ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸ್ವಭಾಷೆಯನ್ನು ಕಳೆದುಕೊಳ್ಳುವುದಕ್ಕೆ ದ್ವಿಭಾಷಿತವು ಮೊದಲ ಮೆಟ್ಟಿಲು. ಹೀಗೆ ಪ್ರವಾಸಿಗಳಾದವರ ಸಂತತಿಗಳು ಎರಡು ಮೂರು ತಲೆಮಾರುಗಳಲ್ಲಿ ತಮ್ಮ ಮೂಲ ಭಾಷೆಯನ್ನೇ ಮರೆತು ಎರಡನೇ ಭಾಷೆಯನ್ನು ತಮ್ಮ ಭಾಷೆಯಾಗಿ ಸ್ವೀಕರಿಸುವ ಸಂಭವಗಳು ಹೆಚ್ಚು. ಹೀಗೆ ಹೇಳಿದವರು ಕನ್ನಡ ಸಾಹಿತ್ಯದ ದೀಪಸ್ತಂಭ ಎಂದೇ ಖ್ಯಾತರಾದ ತೀರ್ಥಪುರದ ನಂಜುಂಡಯ್ಯ ಶ್ರೀಕಂಠಯ್ಯನವರು. ಜನಮಾನಸದಲ್ಲಿ ತೀನಂಶ್ರೀ ಎಂದೇ ಜನಜನಿತರಾಗಿ ಪ್ರಸಿದ್ಧರಾದ ಇವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅನನ್ಯ ಸ್ಥಾನವನ್ನು ಹೊಂದಿದ್ದಾರೆ. ಕೇವಲ ಕನ್ನಡ ಸಾಹಿತ್ಯವಲ್ಲದೆ ಭಾಷಾ ವಿಜ್ಞಾನ, ವಿಮರ್ಶೆ, ಛಂದಸ್ಸು ಇತ್ಯಾದಿ ವಿವಿಧ ಕ್ಷೇತ್ರಗಳಲ್ಲಿ ಅವರು ಅಗಾಧ ಕೊಡುಗೆ ನೀಡಿದ್ದಾರೆ. ವಿದ್ವತ್ತಿನ ಜೀವನ, ಬಹುಮುಖ ಪ್ರತಿಭೆ. ತೀನಂಶ್ರೀ ಅವರು ಇಂಗ್ಲಿಷ್, ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಪ್ರಾವೀಣ್ಯತೆ ಪಡೆದಿದ್ದರು. ಶೈಕ್ಷಣಿಕ ಹಿನ್ನೆಲೆ: ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಅವರು ನಂತರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿಯೂ ಕಾರ್ಯನಿರ್ವಹಿಸಿದರು. ವಿದೇಶ ಪ್ರವಾಸ: ಅಮೆರಿಕ ಮತ್ತು ಯುರೋಪಿನ ವಿವಿಧ ದೇಶಗಳಿಗೆ ಭೇಟಿ ನೀಡಿ ಅಲ್ಲಿನ ವಿದ್ವತ್ ಸಂಸ್ಥೆಗಳೊಂದಿಗೆ ಸಂಪರ್ಕ ಬೆಳೆಸಿಕೊಂಡರು. ಸಾಹಿತ್ಯ ಕೊಡುಗೆಗಳು: ವಿಮರ್ಶಕ ಮತ್ತು ಸಂಶೋಧಕ, ಕಾವ್ಯಮೀಮಾಂಸೆ, ಸಾಹಿತ್ಯ ವಿಮರ್ಶೆ, ಛಂದಸ್ಸು ಇತ್ಯಾದಿ ವಿಷಯಗಳ ಕುರಿತು ಅನೇಕ ಗ್ರಂಥಗಳನ್ನು ರಚಿಸಿದರು. ಪ್ರಮುಖ ಕೃತಿಗಳು: ಓಲುಮೆ, ಬಿಡಿಮುತ್ತು, ಪಂಪ, ರಾಕ್ಷಸನ ಮುದ್ರಿಕೆ, ನಂಟರು, ಭಾರತೀಯ ಕಾವ್ಯ ಮೀಮಾಂಸೆ ಇತ್ಯಾದಿ. ಭಾಷಾವಿಜ್ಞಾನದಲ್ಲಿ ಕೊಡುಗೆ: ಕನ್ನಡ ಭಾಷೆಯ ವ್ಯಾಕರಣ ಮತ್ತು ನಿಘಂಟು ನಿರ್ಮಾಣಕ್ಕೆ ಅವರು ನೀಡಿದ ಕೊಡುಗೆ ಅನನ್ಯ. ಕನ್ನಡಕ್ಕೆ ನೀಡಿದ ಕೊಡುಗೆ: ಕನ್ನಡ ಭಾಷೆಯ ಸಂರಕ್ಷಣೆ, ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಬಗ್ಗೆ ಅವರಿಗೆ ಆಳವಾದ ಅಭಿಮಾನವಿತ್ತು. ಅವರ ಕೃತಿಗಳು ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸುತ್ತವೆ. ವಿದ್ವತ್ ಸಂಪ್ರದಾಯಕ್ಕೆ ಬಲ: ತೀನಂಶ್ರೀ ಅವರು ಕನ್ನಡದ ವಿದ್ವತ್ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಹೊಸ ತಲೆಮಾರಿಗೆ ಮಾರ್ಗದರ್ಶನ: ಅವರ ಕೃತಿಗಳು ಹೊಸ ತಲೆಮಾರಿನ ವಿದ್ವಾಂಸರಿಗೆ ಮಾರ್ಗದರ್ಶನವಾಗಿವೆ. ತೀನಂಶ್ರೀ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅಜರಾಮರ ಸ್ಥಾನವನ್ನು ಪಡೆದಿದ್ದಾರೆ. ಅವರ ಕೃತಿಗಳು ಇಂದಿಗೂ ಪ್ರಸ್ತುತವಾಗಿವೆ ಮತ್ತು ಅಧ್ಯಯನಕ್ಕೆ ಒಳ್ಳೆಯ ಮಾದರಿಯಾಗಿವೆ. ಇವಿಷ್ಟು ಕನ್ನಡದ ಹೆಮ್ಮೆಯ ತೀನಂಶ್ರೀ ಅವರ ಕುರಿತು ಕಿರು ಪರಿಚಯ. ಧನ್ಯವಾದಗಳು.